ನಗರದ ವಿವಿಧ ಯೋಗ ಸಂಸ್ಥೆಗಳ ಆಶ್ರಯದಲ್ಲಿ ಜೂನ್ 21ರಂದು ಶುಭಮಂಗಳ ಸಮುದಾಯ ಭವನದಲ್ಲಿ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಣದ ಯೋಗ ಮತ್ತು ರಿಸರ್ಚ್ ಫೌಂಡೇಶನ್ ಅನಿಲ್ ಕುಮಾರ್ ಎಚ್ ಶೆಟ್ಟರ್ ತಿಳಿಸಿದರು. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪ್ರತಿ ವರ್ಷ ಜೂನ್ 21ರಂದು ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಗುತ್ತಿದ್ದು, the Art of Living Sumeru Yoga Kendra, Amrita Yoga Kendra, SPYS Niharika Yoga Kendra, Chirantana Yoga ಮತ್ತು ಸಂಗೀತ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ ಈ ವರ್ಷ ಧ್ಯೇಯವಾಕ್ಯ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಕುರಿತು 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಜೂನ್ 21ರ ಬೆಳಗ್ಗೆ 5:30ರಿಂದ 8:30ರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ವಿಮೆನ್ ಎಂಪವರ್ಮೆಂಟ್, ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅನ್ನುವ ಒಂದು ಥೀಮ್ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ದು, ವಿಶೇಷವಾಗಿ ಮಹಿಳೆಯರ ಆರೋಗ್ಯಕ್ಕೆ ಒತ್ತನ್ನು ನೀಡಲಾಗಿದೆ. ಯೋಗ ಅಂದರೆ ಒಂದು ಮಾಡೋದು ಅಂತ ಹೇಳಿದೆ. ನಾವು ಶಿವಮೊಗ್ಗ ನಗರದಲ್ಲಿ ನಮ್ಮ ಸಂಘಟನೆಗಳ ಮುಖಾಂತರ ಮುಂದಿನ ದಿನಗಳಲ್ಲಿ ಪ್ರಾರಂಭದಲ್ಲಿ ಶಿವಮೊಗ್ಗ ನಗರ ಯೋಗ ಒಕ್ಕೂಟ, ತದನಂತರದಲ್ಲಿ ಶಿವಮೊಗ್ಗ ಜಿಲ್ಲಾ ಒಕ್ಕೂಟ ಮಾಡಿ ಅದರ ಮುಖಾಂತರ ವರ್ಷ ಪೂರ್ತಿ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಒಂದು ಬೃಹತ್ ಯೋಜನೆ ಕೂಡ ನಮ್ಮ ಮುಂದೆ ಇದೆ. ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ವಿವಿಧ ಯೋಗ ಕೇಂದ್ರದ ಪ್ರಮುಖರು ನಾವೆಲ್ಲ ಹಾಜರಿದ್ದೇವೆ. ಮೊದಲಿಗೆ ಸ್ವಪರಿಚಯದಿಂದ ಪ್ರಾರಂಭ ಮಾಡ್ತಾ ಇದ್ದೇನೆ. Anil Kumar H Shettar, Kanada Yoga and Research Foundation. ನನ್ನ ಎಡಕ್ಕೆ ಮಮತಾ ಚಂದ್ರಶೇಖರ್, ಸುಮೇರು ಯೋಗ ಕೇಂದ್ರ. ನಮ್ಮ ಬಲಕ್ಕೆ Shri Shabarish Kannan, Art of Living, Shailaja Shivashankar, Art of Living.
ವರ್ಷದ ಯೋಗ ದಿನಾಚರಣೆಯ ಕುರಿತು ನಮ್ಮ ಒಕ್ಕೂಟದ ಆಶ್ರಯದಲ್ಲಿ ಮಾಡಿರುವಂಥ ಸ್ಪರ್ಧೆಗಳ ವಿವರವನ್ನು ಮತ್ತು ಇವತ್ತು ವಿಶೇಷವಾಗಿ ನಾವು ಬೆಳಗ್ಗೆ ಶುಭಮಂಗಳದ ವಿನೋಬನಗರದ ಭಾಗದಲ್ಲಿ ಯೋಗ ನಡಿಗೆ, ಅಂದರೆ ಸಾರ್ವಜನಿಕರಲ್ಲಿ ಯೋಗದ ಕುರಿತಾಗಿ ಒಂದು ಜಾಗೃತಿಯನ್ನು ಮೂಡಿಸಬೇಕು ಮತ್ತು ನಾಡಿದ್ದು ನಡೆಯುವಂಥ 21ನೇ ತಾರೀಕಿನಲ್ಲಿ ಅವರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾವೆಲ್ಲ ಯೋಗ ಕೇಂದ್ರದ ಮುಖ್ಯಸ್ಥರು ಮತ್ತು ಯೋಗ ಬಂಧುಗಳು ಒಟ್ಟಾಗಿ ಸುಮಾರು 2 ತಾಸು ಸುಮಾರು ಒಂದು 600ರಿಂದ 800 ಮನೆಗಳನ್ನು ಮನೆ ಮನೆ ಸಂಪರ್ಕ ಮಾಡಿ ಅವರಿಗೆ ಈ ಒಂದು ಕರಪತ್ರವನ್ನು ಕೊಟ್ಟು ಈ ಯೋಗದ ಹಬ್ಬದಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ಅದು ಕೂಡ ಒಂದು ವಿಶೇಷ ಕಾರ್ಯಕ್ರಮ ಬೆಳಗ್ಗೆ ಯಶಸ್ವಿಯಾಗಿ ಪೂರೈಸಿದ್ದೀವಿ. ಇನ್ನು ನಾಡಿದ್ದು 21 ಶುಭಮಂಗಳ ಸಮುದಾಯ ಭವನದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು, 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು the Art of Living, Sumeru Yoga Kendra, Amrita Yoga Kendra, Shri SPYSS Karnataka ಅಂತದ್ದು ಶ್ರೀ ಪತಂಜಲಿ ಯೋಗ ಸಂಸ್ಥೆ ಅಂತ, ಕಣಾದ ಯೋಗ ರಿಸರ್ಚ್ ಮತ್ತು ಫೌಂಡೇಶನ್, ನಿಹಾರಿಕಾ ಯೋಗ ಕೇಂದ್ರ, ಚಿರಂತನ ಯೋಗ ಸಂಗೀತ ಟ್ರಸ್ಟ್, ಹೀಗೆ ಶಿವಮೊಗ್ಗ ನಗರದ ವಿವಿಧ ಯೋಗ ಸಂಸ್ಥೆಗಳ ಆಶ್ರಯದಲ್ಲಿ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಯೋಜಿಸ್ತಾ ಇದ್ದೀವಿ. ಕಳೆದ 4 ವರ್ಷಗಳಿಂದ ಈ ಎಲ್ಲ ಯೋಗ ಸಂಸ್ಥೆಗಳು ಯೋಗ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಈ ವಿಶೇಷವಾಗಿ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತಾ ಇದ್ದೀವಿ. ಅನಿಲ್ ಶೆಟ್ಟರ್ ಅವರು ಹೇಳಿದ ಹಾಗೆ ಯೋಗ ಅನ್ನುವಂಥದ್ದು ನಮ್ಮೆಲ್ಲರನ್ನ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಒಂದು ಮಾಡುವಂಥ ಒಂದು ಪದ್ಧತಿ, ಒಂದು ಮಾರ್ಗ. ಸಮಸ್ಯೆ ದುಃಖ ಈಗ ಅನೇಕ ಅದನ್ನೆಲ್ಲ ಮೀರಿದ್ದೀವಿ ಅದನ್ನು.